ಅರ್ನಾಲ್ಡ್ ಹೆನ್ರಿ ಅನ್ನೋ ಈ ಹುಡುಗನಿಗೆ ಅವ್ರ ತಂದೆ ಚಿಕನ್ನಲ್ಲಿ ವಿಲನ್ ಥರ ಕಾಣಿಸೋದಕ್ಕೆ ಶುರು ಆಗ್ತಾರೆ. ಸತತವಾಗಿ 3 ವರ್ಷಗಳವರೆಗೆ ಎಷ್ಟು ಹಾರ್ಡ್ ಟ್ರೈನಿಂಗ್ ಕೊಡ್ತಾರೆ ಅಂದರೆ, ಅವ್ರ ಮಗ ಸಾಕಪ್ಪ, ಯಾಕಾದ್ರೂ ನಾನು ಈ ಮನೇಲಿ ಹುಟ್ಟಿದೆ ಅಂತ ಅನ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಅಳ್ತಾನೆ, ಅಪ್ಪ ನನ್ನಿಂದ ಇದು ಆಗಲ್ಲ, ನಾನು ಸ್ಟ್ರಾಂಗ್ ಇಲ್ಲ, ನನಗೆ ಇದರಲ್ಲಿ ಅಚೀವ್ಮೆಂಟ್ ಮಾಡೋದಕ್ಕೆ ಲಾಯಕ್ಕಿಲ್ಲ, ಈ ಥರ ಎಲ್ಲ ಅನ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಬಟ್ ಅವ್ರ ತಂದೆ ತಲೆ ಕೆಡಿಸ್ಕೊಳ್ಳೋದು, ಸತತವಾಗಿ ಟ್ರೈನಿಂಗ್ನ ಕಂಟಿನ್ಯೂ ಮಾಡ್ತಾರೆ. ಅದರ ಪರಿಣಾಮವಾಗಿ ಆ ಹುಡುಗ ತುಂಬ ಸ್ಟ್ರಾಂಗ್ ಆಗ್ತಾನೆ. ಮುಂದೆ ಹೋಗಿ ಅವ್ರ ಸ್ಕೂಲ್ ಟೀಮಲ್ಲಿ ಬಾಸ್ಕೆಟ್ಬಾಲ್ ಚಾಂಪಿಯನ್ ಆಗ್ತಾನೆ. ಅದನ್ನೇ ಕಂಟಿನ್ಯೂ ಮಾಡ್ತಾ ಮಾಡ್ತಾ ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿತಾನೆ. ಮುಂದೊಂದು ದಿನ ತಾನೇ ಸೆಲ್ಫ್ ಮೋಟಿವೇಟೆಡ್ ಆಗಿ ಎಕ್ಸಸೈಸು ಮಾಡೋದಕ್ಕೆ ಶುರು ಮಾಡ್ತಾನೆ. ಆವಾಗ ಹೇಳ್ತಾನೆ, ಅಪ್ಪ ಈಗ ನನ್ನಿಂದ ಇದು ಸಾಧ್ಯ, ನಾನು ಇದನ್ನು ಮಾಡಬಲ್ಲೆ ಅಂತ. ಆವಾಗ ಅಪ್ಪನಿಗೊಂದು thank you ಹೇಳದೇ ಇದ್ರೂ ಕೂಡ ಇಂಡೈರೆಕ್ಟ್ಲಿ ಒಂದು ದೊಡ್ಡ thank ಯುನ ಹೇಳ್ದಂಗೆ ಆಗಿರುತ್ತೆ. ಮಕ್ಕಳಿಗೆ ತಾತ್ಕಾಲಿಕವಾಗಿ ನೀವೊಬ್ಬ ವಿಲನ್ ಅನ್ಸಿದ್ರೂ ಪರವಾಗಿಲ್ಲ, ಮಕ್ಕಳಿಗೆ ತಾತ್ಕಾಲಿಕವಾಗಿ ನೀವು ಕೆಟ್ಟವರು ಅಂತ ಅನ್ಸಿದ್ರೂ ಪರವಾಗಿಲ್ಲ, ಯಾವಾಗ ಸ್ಟ್ರಿಕ್ಟ್ ಆಗಬೇಕಾದಂಥ ಅವಶ್ಯಕತೆ ಇದೆನೋ ಆವಾಗ ಸ್ಟ್ರಿಕ್ಟ್ ಆದರೆ ಅದೊಂದು ಒಳ್ಳೆ ಪೇರೆಂಟಿಂಗ್ನ ಸಂಕೇತ. ಹಾಗಾಗಿ ಮಕ್ಕಳ ಮನಸ್ಸು ನೋಯುತ್ತೆ ಅಂತ ಅಂದ್ಕೊಂಡು ನೀವು ಬೇಜಾರು ಮಾಡ್ಕೊಂಡ್ರೆ ಮುಂದೆ ಒಂದಿನ ಅವ್ರೇನೋ ಅಚೀವ್ ಮಾಡದೇ ಇದ್ದಾಗ ನಿಮ್ಮ ಮನಸ್ಸು ಕೂಡ ನೋಯುತ್ತೆ. ಅದು ಇದಕ್ಕಿಂತ ತುಂಬ ದೊಡ್ಡದಿರುತ್ತೆ.